ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕಾಂಗ್ರೆಸ್ ಪಕ್ಷ ಇಬ್ಬಾಗವಾಗಲಿದೆ. ಯಾವಾಗ? ಜೂನ್ 4ನೇ ತಾರೀಕು. ಯಾವಾಗ ಲೋಕಸಭಾ ಚುನಾವಣೆಯ ಫಲಿತಾಂಶ ಬರುತ್ತೋ ತದನಂತರದ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಎರಡು ಭಾಗವಾಗಲಿದೆ. ಹಾಗಂತ ನಾನು ಹೇಳ್ತಾ ಇಲ್ಲ. ಹೇಳ್ತಾ ಇರುವಂಥ ವ್ಯಕ್ತಿ RahulGandhi ಅತ್ಯಂತ ನಿಕಟವಾಗಿದ್ದಂಥ ಮನುಷ್ಯ. priyankaVadeaGandhi ಅವರಿಗೆ ಚುನಾವಣೆಗೆ ಉತ್ತರ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಸಹಾಯ ಮಾಡಿದಂಥ ಮನುಷ್ಯ. ಅಷ್ಟೇ ಅಲ್ಲ, 2019ರಲ್ಲಿ ಲೋಕಸಭಾ ಚುನಾವಣೆಗೆ ಲಖನೌನಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿದ್ದಂಥ ಮನುಷ್ಯ, 1,20,000 ಮತಗಳನ್ನು ಪಡೆದಂಥ ಮನುಷ್ಯ AcharyaPramodKrishnam ಅಂಥೇಳಿ, ಉತ್ತರ ಪ್ರದೇಶದ ಸಂಭಲ್ ಕ್ಷೇತ್ರದವರು. ಇವ್ರದ್ದೊಂದು KalkiAshram ಅಂತ ಒಂದು ಆಶ್ರಮ ಇದೆ ಅಲ್ಲಿ. ಆ ಆಶ್ರಮ್ಗೆ ಶಂಕುಸ್ಥಾಪನೆ ಮಾಡಲಿಕ್ಕೆ, ಅದರ ಕಟ್ಟಡದ ಶಂಕುಸ್ಥಾಪನೆ ಮಾಡಲಿಕ್ಕೆ ಇವರು NarendraModi ಅವರನ್ನ ಕರೀಲಿಕ್ಕೆ ಹೋಗ್ತಾರೆ ಫೆಬ್ರವರಿ 19, 2023ಕ್ಕೆ. ಯಾವಾಗ NarendraModi ಅವ್ರನ್ನ ಈ ಶಂಕುಸ್ಥಾಪನಾ ಕಾರ್ಯಕ್ರಮ ಕರ್ಲಿಕ್ಕೆ ಹೋಗ್ತಾರೆ ಅಂತ ಗೊತ್ತಾಗುತ್ತೋ, RahulGandhi ಇದ್ದಕ್ಕಿದ್ದ ಹಾಗೆ ಕೆಂಡಾಮಂಡಲವಾಗಿ ಬಿಡ್ತಾರೆ. ಮೊದಲನೇದಾಗಿ ಈತ ಆಶ್ರಮ ಕಟ್ತಾ ಇರೋರ ಬಗ್ಗೆ, ಇದ್ರ ಬಗ್ಗೆ ಬೇಸರ ಅವ್ರಿಗೆ. ಏನು ಹಿಂದೂ ಧರ್ಮದ ಕೆಲಸ ನೀವು ಮಾಡ್ತಾ ಇದೆಯಾ ಅಂತ, ಕೇವಲ ರಾಜಕಾರಣ ಮಾಡ್ಕೊಂಡಿರು, ನಮ್ಮ ಜೊತೆ ಗುಲಾಮಗಿರಿ ಮಾಡ್ಕೊಂಡಿರು ಅಂತ. ಎರಡನೇದು, ಆಶ್ರಮ ಏನೋ ಕಟ್ತಾ ಇದೆಯಾ, ಕಟ್ಟಿದ್ದಷ್ಟೇ ಅಲ್ಲ, ಹೋಗಿ NarendraModi ಅವ್ರನ್ನ ನೀನು ಶಂಕುಸ್ಥಾಪನೆಗೆ ಕರಿತಾ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ಈ AcharyaPramodKrishnam ಕೇವಲ NarendraModi ಅವ್ರನ್ನ ಕರೀಲಿಕ್ಕೆ ಹೋಗಲಿಲ್ಲ ಫೆಬ್ರವರಿ 19ಕ್ಕೆ. ಅದೇ ದಿವಸ ಸ್ಮೃತಿ ಇರಾನಿ ಅವ್ರನ್ನೂ ಕೂಡ ಆಹ್ವಾನ ಮಾಡ್ಲಿಕ್ಕೆ ಹೋಗಿದ್ರು, ಆಮಂತ್ರಣ ಕೊಡ್ಲಿಕ್ಕೆ ಹೋಗಿದ್ರು. ಇಷ್ಟು ಸಾಕು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ವ್ಯಕ್ತಿಯನ್ನು ಉಚ್ಚಾಟನೆ ಮಾಡಲಿಕ್ಕೆ. ಅದಕ್ಕಿಂತ ಮುಂಚೆ ಕೂಡ ಇವ್ರ ಬಗ್ಗೆ ಒಂದು ಅಸಮಾಧಾನ ಇತ್ತು RahulGandhiಗೆ. ಏನಂತ, ಈ AcharyaPramodKrishnam ಜನವರಿ 22ರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯ್ತಲ್ಲ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ, ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ಸು ಪಾಲ್ಗೊಳ್ಳಬೇಕಾಗಿತ್ತು. ಏಕೆಂದರೆ ಇದೊಂದು ಧಾರ್ಮಿಕ ಕೆಲಸ, ಈ ರಾಷ್ಟ್ರದ ಅಸ್ಮಿತೆ ಅದು. ಅದನ್ನು ಈ ದೇಶದಲ್ಲಿ ಜವಾಹರ್ಲಾಲ್ ನೆಹರೂದಿಂದ ಇಲ್ಲಿವರೆಗೂ ಯಾರೂ ಒಂದು ತಾರ್ಕಿಕ ಅಂತ್ಯವನ್ನು ಕೊಡಲಿಕ್ಕಾಗಿರಲಿಲ್ಲ. ಮೊಟ್ಟ ಮೊದಲೇ ಬಾರಿಗೆ NarendraModi ಅನ್ನುವಂಥ ಒಬ್ಬ ಪ್ರಧಾನಮಂತ್ರಿ ಇದನ್ನು ಸಾಕಾರಗೊಳಿಸಿದ್ದಾರೆ, ಸಾಕ್ಷಾತ್ಕಾರಗೊಳಿಸಿದ್ದಾರೆ. ಇಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ನಾವು ಪುನೀತರಾಗಬೇಕು ಅನ್ನುವಂಥ ಮಾತನ್ನು ಈ ಆಚಾರ್ಯ ಪ್ರಮೋದ್ ಅವರು ಹೇಳಿದ್ದರು. RahulGandhi ಖುದ್ದು ಹೋಯಿತು. ನಾವು ಇದನ್ನು ಪೊಲಿಟಿಕಲ್ ಅಜೆಂಡಾ ಅಂತ ಇದ್ದೀವಿ, ನಾವು ಇದನ್ನು RSS ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀವಿ. ಈ ಮನುಷ್ಯ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು ಅಂತ ತನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಸಾರುವ ಮೂಲಕ ಕಾಂಗ್ರೆಸ್ಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ.
ಇಷ್ಟಕ್ಕೆ ಮುಗಿಯೋದಿಲ್ಲ. RahulGandhi ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇರ್ತಾರೆ. ಆವಾಗ ಈ AcharyaPramodKrishnam ಅವ್ರಿಗೆ ಬಂದು ಪತ್ರಕರ್ತರು ಕೇಳಿಬಿಡ್ತಾರೆ, ನಿಮ್ಗೆ ಏನು ಹೇಳ್ತೀರಿ ಭಾರತ್ ಜೋಡೋ ಯಾತ್ರೆ ಬಗ್ಗೆ? ಇದೊಂದು PoliticalTourism ಅಂತ ಹೇಳ್ತಾರೆ. ನೋಡಿ ಹೇಗೆ ವ್ಯಂಗ್ಯ ವಿಡಂಬನೆ ಸೇರಿಸಿದ್ದಾರೆ ಅನ್ನೋದಕ್ಕೆ ಮೊನಚುಗಾರಿಕೆ ಹೇಗಿರುತ್ತೆ ಭಾಷೆಯಲ್ಲಿ ಅಂತ. ಎಲ್ಲರೂ ವಿಪಕ್ಷಗಳೆಲ್ಲ 2024ರ ಚುನಾವಣೆಗೆ ಸಿದ್ಧರಾಗ್ತಾ ಇರುವಾಗ ನಾವು ಕಾಂಗ್ರೆಸ್ಸಿಗರು 2029ರ ಚುನಾವಣೆ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ. ನಮ್ಮ ಲೀಡರ್ ಆದಂಥ RahulGandhi ಅವರು ಈಗ ಭಾರತ್ ಜೋಡೋ ಯಾತ್ರೆ ಹೋಗ್ತಾ ಇದ್ದಾರೆ, ಇದೊಂದು PoliticalTourism ಅಂದ್ಬಿಡ್ತಾರೆ. RahulGandhi ಗೆ ಇದಕ್ಕಿಂತ ಅವಮಾನ ಇನ್ನೇನಿದೆ ರೀ? ಅದಾದಮೇಲೆ ಇಂಡಿಯಾ ಅಲಯನ್ಸ್ ಬಗ್ಗೆ ಇವರು ಕೇಳಲಾಗತ್ತೆ. ಇಂಡಿಯಾ ಅಲಯನ್ಸ್ ಬಗ್ಗೆ ಏನು ಹೇಳ್ತೀರಿ ಅಂತ. ಇಂಡಿಯಾ ಅಲಯನ್ಸ್ ಅನ್ನೋದು ಯಾವುದೋ ಅಸ್ತಿತ್ವದಲ್ಲಿ ಎಲ್ಲ ಸುಮ್ಮನೆ ಕಲ್ಪನೆ, ಅದು ಹಾಗೆಲ್ಲ ಮಾಡೋಕ್ಕಾಗಲ್ಲ. ವಾಸ್ತವವಾಗಿ ಎಲ್ಲ ಪಕ್ಷಗಳು ಸೇರಿ ಮೈತ್ರಿಕೂಟ ಮಾಡ್ಕೊಂಡಂಗೆಲ್ಲ ಮಾಡೋಕ್ಕಾಗಲ್ಲ ಅಂತ. ನಿತೀಶ್ ಕುಮಾರ್ ಉಚ್ಚಾಟನೆ ಹೊರಗಡೆ ಹೋದ್ರಲ್ಲ, ಏನು ಹೇಳ್ತೀರಿ ಅಂತ. ಅದು ಇಂಡಿಯಾ ಅಲಯನ್ಸ್ ಅಂತ ಇದ್ದರೆ ತಾನೇ ಹೊರಗಡೆ ಹೋಗೋದು, ಅದು ಇಲ್ಲವೇ ಇಲ್ಲ, ಅದು ICUನಲ್ಲಿ ಹೋಗಿ ಯಾವುದೋ ಕಾಲ ಆಯಿತು ಅಂತ ಹೇಳ್ತಾರೆ ಮನುಷ್ಯ. ಈಗ ಅವರು ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಏನಂತ ಭವಿಷ್ಯ ನುಡಿದಿದ್ದಾರೆ? ಭಾರತ ದೇಶದ ಕಾಂಗ್ರೆಸ್ ಕಾರ್ಯಕರ್ತರು ಜ್ವಾಲಾಮುಖಿಯಾಗಿ ಒಳಗಡೆ ಅವರೊಳಗೆ ಆವಿರ್ಭವಿಸ್ತಾ ಇದೆ, ಜ್ವಾಲಾಮುಖಿ ಆವಿರ್ಭವಿಸ್ತಾ ಇದೆ. ಇದು ಸ್ಫೋಟಗೊಳ್ಳತ್ತೆ. ಯಾವಾಗ ಸ್ಫೋಟಗೊಳ್ಳತ್ತೆ? ಜೂನ್ 4ರ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಇದು ಸ್ಫೋಟಗೊಳ್ಳತ್ತೆ. ಸ್ಫೋಟಗೊಂಡಂತಹ ಸಂದರ್ಭದಲ್ಲಿ ಕಾರ್ಯಕರ್ತರು ಇಬ್ಬಾಗ ಆಗ್ತಾರೆ, ಎರಡು ಬಣಗಳಾಗಿ ಹೊರಹೊಮ್ಮುತ್ತವೆ. ಒಂದು ಕಾಂಗ್ರೆಸ್ RahulGandhi, ಒಂದು ಕಾಂಗ್ರೆಸ್ ಪ್ರಿಯಾಂಕಾ ವಾಡ್ರಾ ಅಂತ. ಈಗಾಗಲೇ ಒಳಗಡೆನೇ ತುಮುಲ ನಡೀತಾ ಇದೆ, ತಳಮಳ ಇದೆ, ಅಂತಃಕಲಹ ಇದೆ. ಅದಕ್ಕೆ ಮೂರ್ತ ಸ್ವರೂಪ ಬರೋದು, ಹೊರಹೊಮ್ಮುವುದು ಜೂನ್ 4ರ ತದನಂತರ. RahulGandhi ಅಮೇಠಿಗೆ ಚುನಾವಣೆಗೆ ನಿಂತಿಲ್ಲಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? RahulGandhi ಅವರು ಅಮೇಥಿಯಲ್ಲಿ ಚುನಾವಣೆ ನಿಲ್ಲಲಾರದೆ ರಾಯಬರೇಲಿಯಲ್ಲಿ ನಿಂತಿದ್ದಾರಲ್ಲ, ಇವರು ರಾಯಬರೇಲಿಯಲ್ಲಿ ನಿಲ್ಲಬಾರ್ದಾಗಿತ್ತು. ಹಾಗಾದರೆ ಎಲ್ಲಿ ನಿಲ್ಲಬೇಕಾಗಿತ್ತು ಪ್ರಮೋದ್ ಜಿ ಅವರೇ? AcharyaPramodKrishnam ಅವರ ಹೆಸರು ಎಲ್ಲಿ ನಿಲ್ಲಬೇಕಾಗಿತ್ತು? ಅವರು ರಾಯಬರೇಲಿಯಲ್ಲಿ ನಿಲ್ಲಬಾರ್ದಾಗಿತ್ತು, ಅವರು ರಾವಲ್ಪಿಂಡಿಯಲ್ಲಿ ನಿಲ್ಲಬೇಕಾಗಿತ್ತು, ಪಾಕಿಸ್ತಾನದ ರಾವಲ್ಪಿಂಡಿಯಲ್ಲಿ. ಏಕೆಂದರೆ ಅಲ್ಲಿ ಇವರ ಜನಪ್ರಿಯತೆ ತುಂಬ ಜಾಸ್ತಿ ಇದೆ. ಅಲ್ಲಿಯದೇ ಒಬ್ಬ ಮಾಜಿ ಸಚಿವ ಫವಾದ್ ಚೌಧರಿ ಇವರ ಪರವಾಗಿ ಈಗಾಗಲೇ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಟ್ವೀಟ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಅತ್ಯಂತ ಜನಪ್ರಿಯವಾದ ರಾಜಕಾರಣಿ ಯಾರಾದರೂ ಆಗಿದ್ರೆ ಅದು RahulGandhi. ಅವ್ರು ರಾಯಬರೇಲಿ ಬದಲು ರಾವಲ್ಪಿಂಡಿಯಲ್ಲಿ ನಿಂತರೆ ಗೆಲ್ತಾ ಇದ್ರು ಅನ್ನುವಂಥ ಮಾತನ್ನು ಇವರು ವ್ಯಂಗ್ಯ ಮಿಶ್ರಿತವಾಗಿ ಹೇಳ್ತಾರೆ. ಹಾಗಾದ್ರೆ ಅಮೇಥಿಯಲ್ಲಿ ನಿಂತಿಲ್ವಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಅಮೇಥಿಯಲ್ಲಿ ನಿಲ್ಲದೇ ಇರುವುದರಿಂದ ಇವರ ಪಲಾಯನವಾದ ಮತ್ತೊಂದು ಸಲ ಎಕ್ಸ್ಪೋಸ್ ಆಗಿದೆ. RahulGandhi ಪಲಾಯನವಾದಿಯವರು. ಆ ಪಲಾಯನವಾದ ಏನಿದೆ ಅದು ಕಾಂಗ್ರೆಸ್ ಕಾರ್ಯಕರ್ತರ ಮನೋಸ್ಥೈರ್ಯವನ್ನು ತಗ್ಗಿಸಿದೆ.
ಈ ಬಾರಿಯ ಚುನಾವಣೆಯ ಮೇಲೆ ಅದು ಒಂದೇ ಒಂದು ಕ್ಷೇತ್ರ ಭಾಳ ದೊಡ್ಡ ಮಟ್ಟದ ನಕಾರಾತ್ಮಕವಾದಂಥ ಪರಿಣಾಮವನ್ನು ಬೀರುತ್ತೆ. ಕಾಂಗ್ರೆಸ್ಸಿನಲ್ಲಿ ಸೋಲಿನ ಭೀತಿ ಆವರಿಸುತ್ತೆ ಒಂದೇ ಒಂದು ಕ್ಷೇತ್ರದಿಂದಾಗಿ, ಅಮೇಥಿಯನ್ನು ಬಿಟ್ಟಿದ್ದರಿಂದಾಗಿ. ಈ ಬಾರಿ ಕಾಂಗ್ರೆಸ್ ಇನ್ನಿಲ್ಲದ ಹಾಗೆ ಸೋಲನ್ನು ಕಾಣುತ್ತೆ ಅಂತ AcharyaPramodKrishnam ಹೇಳಿದ್ದಾರೆ. ಅತ್ಯಂತ ಪ್ರಭಾವಿ ವ್ಯಕ್ತಿ ಈತ, ಸಂಭಲ್ ಕ್ಷೇತ್ರದಲ್ಲಿದ್ದವರು. ಈ ಸಂಭಲ್ ಕ್ಷೇತ್ರದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಗೆ ನಿಲ್ಲಬೇಕು ಅಂತ ಆಶಿಸಿದಂಥ ಮನುಷ್ಯ. ಯಾವಾಗ ಫೆಬ್ರವರಿ 19ಕ್ಕೆ NarendraModi ಅವ್ರನ್ನ ಇವರು ಭೇಟಿ ಆದರು, ಭೇಟಿ ಆದ ತಕ್ಷಣ ಮುಂದೆ ಇವ್ರನ್ನ ಉಚ್ಚಾಟನೆ ಮಾಡಿಬಿಟ್ರು. ಸಂಭಲ್ ಕ್ಷೇತ್ರ ಏನಾಯಿತು ಅಂದರೆ ಅಲ್ಲಿ ಸಮಾಜವಾದಿ ಪಕ್ಷದ ಜೊತೆ ಇವು ಹಂಚಿಕೆ ಮಾಡ್ಕೊಂಬಿಟ್ರು ಕಾಂಗ್ರೆಸ್ಸು. ನಮಗೆ 17, 18, ನೀವು ಉಳಿದದ್ದನ್ನು 80 ಉಳಿದದ್ದು ನೀವು ಇಟ್ಕೊಳ್ಳಿ, ಸಂಬಲ್ ಬೇಕಾದ್ರೆ ನೀವೇ ಇಟ್ಕೊಳ್ಳಿ ಅಂತ. ಇಷ್ಟು ವರ್ಷ ಈ ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ, ಈ ಪಕ್ಷದಲ್ಲಿ ಇದ್ದು ಏನು ಪ್ರಯೋಜನ ಅಂತ ಇವರು ಪಕ್ಷದಿಂದ ಹೊರಗಡೆ ಬಂದರು. ಅವರು ಉಚ್ಚಾಟನೆ ಅಂದರು, ಇವರು ರಾಜೀನಾಮೆ ಅಂದರು. ಕೊನೆಗೆ ಇವ್ರು ಹೇಳ್ತಾರೆ, ರಾಷ್ಟ್ರ ಅವ್ರ ರಾಮ್ ಕೆ ನಾಮ್ ಪರ್ ಮೇರಾ ಕಾಂಪ್ರಮೈಸ್ ನಹಿ ಹೈ ಅಂದರು. ರಾಷ್ಟ್ರ ಮತ್ತು ರಾಮನ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನಾನು ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ ಅಂತ ಈ ಮನುಷ್ಯ ಹೇಳಿದರು. ಇವರ ಭವಿಷ್ಯ ಎಷ್ಟರ ಮಟ್ಟಿಗೆ ನಿಜ ಆಗತ್ತೆ ಜೂನ್ 4ರ ಫಲಿತಾಂಶ ಬಂದ ಮೇಲೆ ಗೊತ್ತಾಗತ್ತೆ. ಆದರೆ ಇವರ ಮಾತಿನಲ್ಲಿ ತಿರುಳಿರುವುದಂತೂ ಸತ್ಯ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.